ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಅನ್ಲಿಕತ್ತೀರೇನ್ರಿ? ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಮತ್ತು ಆ್ಯಸ್ ಯೂಶುವಲ್ ಆಗಿ ಮುಂಜಾನೆ ನಿಮಗೆ ಗೊತ್ತಿದೆ, ನಮ್ದು ಸ್ಟಾರ್ಟಿಂಗು ರಂಗೋಲಿಯಿಂದಾನೇ ಸ್ಟಾರ್ಟು ನಮ್ಮ ವಿಡಿಯೋ ಅಂತ. ಮತ್ತು ಇನ್ನೂ ಒಂದು ಹೇಳ್ತೀನಿ ರೀ, ಮೊನ್ನೆಯಿಂದ ಒಂದು ಎರಡು ಮೂರು ಸಾರಿ ಮೆಸೇಜು ಏನು ಅಂತಂದ್ರೆ, ಶ್ರೀಗುಡ್ಡ ರಂಗೋಲಿ ಇನ್ನೊಂದು ಸಾರಿ ತೋರಿಸ್ರಿ, ಇನ್ನೊಂದು ಸಾರಿ ತೋರಿಸ್ರಿ ಅಂತ ಹೇಳಿ ಕಮೆಂಟ್ ಬಂದಿತ್ತು. ಆದ್ರೆ ಹಿಂದೆ ವಿಡಿಯೋ ನಾನು ಅದನ್ನೇ ಸಪ್ರೇಟಾಗಿ ಹಾಕಿರ್ತೀನಿ ರೀ, ಒಟ್ಟು ನೋಡಂಗಿಲ್ಲ ಅದ ಅಂತ ಹೇಳಿದೆ ನಾನು. ಆದರೂ ನೀವು ಹುಡುಕ್ಲಿಕ್ಕೆ ಅಲ್ರೋ ಏನೋ ಗೊತ್ತಾಗ್ಲಿಲ್ಲ. ಮತ್ತು ನಿಮ್ಮದು ಮಿಸ್ಟೇಕ್ ಅಲ್ಲ, ನೀವು ಕೇಳಿದಾಗ ನಾನು ಕೂಡ ಅದು ಲಿಂಕ್ ಹುಡುಕಿ ನಿಮಗೆ ಹಾಕಬೇಕು ಅಂದ್ರೆ ನನಗೂ ಅಷ್ಟು ಟೈಮ್ ಇರಂಗಿಲ್ಲ ರೀ. ಹಿಂಗಾಗ್ಬಿಡ್ತದೆ ಕೆಲವೊಂದು. ಈಗ ಮಸಾಲೆ ಪುಡಿ ಏನ್ರಿ, ಚಟ್ನಿ ಪುಡಿ, ಮೆಂತ್ಯದ ಹಿಟ್ಟು, ಇವೆಲ್ಲ ವಿಡಿಯೋಸ್ ಅವರಿ ನಾನು. ಆದರೆ ಅದನ್ನು ಹುಡುಕಿದ್ರು ನಿಮಗೆ ಸಿಕ್ಕಿಲ್ಲೋ ಏನೋ ಗೊತ್ತಿಲ್ಲ. ಬಟ್ ಮಸಾಲೆ ಪುಡಿ, ಚಟ್ನಿ ಪುಡಿ ಯಾವಾಗ ಮಾಡಿದ್ರು ನಾನು ಅದನ್ನು ಹಾಕೇ ಇರ್ತೀನಿ ರೀ. ಮತ್ತು ಇದು ಶ್ರೀಗುಡ್ಡ ರಂಗೋಲಿ ಸತ್ಯಕ್ಕೆ ಅದ್ರ ಜೊತೆ ಅಪಮೃತ್ಯು ಪರಿಹಾರ ರಂಗೋಲಿ ಎರಡೂ ಕೂಡ ನಾನು ಶಾರ್ಟ್ ಒಳಗೂ ಹಾಕೀನಿ, ಮತ್ತು ಸಪ್ರೇಟಾಗಿ ವಿಡಿಯೋ ಮಾಡಿ ಅದರಿಂದ ಏನೇನು ಪ್ರಯೋಜನಗಳವ, ಹಾಕಿದ್ರೆ ಏನಾಗ್ತದೆ ಎಲ್ಲಾನು ತಿಳಿಸಿ ಹೇಳಿದ್ದಾಗ್ಯದ. ಇರಲಿ, ಆದರೂ ಕೂಡ ಅವರು ಎರಡು ಮೂರು ಸಾರಿ ಮೆಸೇಜ್ ಹಾಕಿದಾಗ ಹೆಂಗೂ ಡೈಲಿ ಹಾಕತ್ತಿರ್ತೀನಿ ರೀ. ಮತ್ತು ಶುಕ್ರವಾರಕ್ಕೊಮ್ಮೆ ಶ್ರೀ ಗುಡ್ಡ ಹಾಕಿರ್ತೀನಿ, ಇವತ್ತು ಕೂಡ ಹಾಕಿ ತೋರಿಸಿದ್ರಾಯ್ತು. ಮತ್ತು ಮೇನ್ ಏನು ನೀವೇನು ಕೇಳಿರ್ತೀರಿ ಅದಕ್ಕೆ ಪರಿಹಾರವನ್ನು ಹೇಳಬೇಕು. ಹೇಳಲಿಲ್ಲ ಅಂದ್ರೆ ನನಗಂತೂ ಮನಸ್ಸಿಗೆ ಸಮಾಧಾನ ಆಗಂಗಿಲ್ಲ, ನಿಮಗೆಲ್ಲ ಗುರ್ತೇ ಅದ ಅದು. ಅದಕ್ಕೆ ಅದನ್ನು ಇವತ್ತು ಹಾಕು ಮುಂದೆ ತೋರ್ಸೀನ್ರಿ. ಮತ್ತು ಇವತ್ತಿನ ರಂಗೋಲಿ ಬಹಳ ಸಿಂಪಲ್ ಆಗ್ಯದ. ಇನ್ನೂ ಒಂದು ಏನು ಗೊತ್ತೇನ್ರಿ, ಅದನ್ನೊಂದು ವಿಡಿಯೋ ಮಾಡಲಿಲ್ಲ ನೋಡ್ರಿ. ರಂಗೋಲಿ ಹಾಕಿ ಒಂದೇ ತಾಸಾಗಿತ್ರಿ, ಮುಂದೆ ಜೋರಾಗಿ ಮಳೆ ಬಂದ್ಬಿಡ್ತ್ರಿ. ಅದು ಎಷ್ಟ್ರಿ, ಹತ್ತೇ ನಿಮಿಷ ರೀ, ಮುಂದೆ ಮಳೆ ನಿಂತು ಬಿಡ್ತ್ರಿ. ರಂಗೋಲಿ ಅರ್ಧಂಬರ್ಧ ಇದು ಆಯ್ತು. ಆದ್ರೂ ಮತ್ತೆ ಇನ್ನೂ ದೊಡ್ಡದು ಹಾಕಿಲ್ಲಲ್ಲ ಅಂತ ಸಮಾಧಾನ ಮಾಡ್ಕೊಂಡೆ. ಯಾವಾಗಲೂ ನಮ್ಗೆ satisfaction is the very important ಅಂತೀವಿ ನೋಡ್ರಿ. ಅದಕ್ಕೆ ಅವಾಗಿನ ನಾ ಮನಸ್ಸಿಗೆ ಇದು ಮಾಡ್ಕೊಂಡೆ ಗೊತ್ತೇನ್ರಿ, ಒಂದು ತಾಸರೇ ಅದಲ್ಲ, ಮುಂಜಾನೆ ಅರ್ಲಿ ಮಾರ್ನಿಂಗ್ ಬೆಳಕಾಗುವುದ್ರೊಳಗೆ ಒಂದು ತಾಸು ರಂಗೋಲಿ ಇತ್ತಲ್ಲ ಸಾಕು ಅಂತ ಹೇಳಿ ಅನಿಸ್ತು. ಅದೇ ನಾವು ಯಾವ್ದಾತು ಹಿಂಗನ ತಿಳ್ಕೊಬೇಕ್ರಿ. ಅಂದ್ರೆ ನಾವು ಲೈಫ್ನ್ಯಾಗ ಖುಷಿಯಿಂದ ಇರುವಂಥ ಹಾದಿಗಳು ನನ್ನದು ಒಂದು ಹಂಗೆ ನಾ ಒಂದೊಂದು ಒಂದೊಂದು ಶೇರ್ ಮಾಡ್ಕೋತಿರ್ತೀನಿ. ಮತ್ತು ಹ್ಯಾಪಿಯಾಗಿರ್ಲಿಕ್ಕೆ ಈ ಥರ ಇದ್ದಾಗ ನೀವು ಯಾವ ಟ್ರಿಕ್ಸ್ ಯೂಸ್ ಮಾಡ್ತೀರಿ ಅದನ್ನು ಕೂಡ ಶೇರ್ ಮಾಡ್ಕೊರಿ. ಯಾಕಂದ್ರೆ ಎಷ್ಟೋ ಜನರು ಕಮೆಂಟ್ ರೀಡ್ ಮಾಡೋರು ಇರ್ತಾರ, ಅವರು ಕೂಡ ಅದನ್ನು ತಮ್ಮ ಲೈಫ್ನಲ್ಲಿ ರೂಢಿಸ್ಕೊಳ್ಳಿ. ಯಾಕಂದ್ರೆ ಸಣ್ಣ ಸಣ್ಣ ವಿಷಯಕ್ಕೆ ಮೂಡ್ ಆಫ್ ಆಗುವಂಥದ್ದು ಪಾಪ ಈಗಿನ ಆಹಾರ ಪದ್ಧತಿನೇ ಹಂಗದ ರೀ. ಭಯಂಕರ ಖುಷಿಯೊಳಗಿರ್ತಾರ, ಒಂದು ಏನೋ ಸಣ್ಣ ಮಾತಿನಿಂದ ಪೂರ್ಣ ಡಿಪ್ರೆಸ್ ಅಂತಂದ್ರೆ ಡಿಪ್ರೆಸ್ಸಿಗೆ ಹೋಗೋದು ಒಂದೇ ಬಾಕಿ ಇರ್ತದೆ, ಅಷ್ಟು ಮಾನಸಿಕ ಆಗ್ಬಿಡ್ತಿರ್ತಾರೆ. ಅದಕ್ಕೆ ಅಂಥವೆಲ್ಲ ಆಗ್ಬಾರ್ದು, ಯಾವಾಗಲೂ ಪಾಸಿಟಿವ್ ಆಗಿರ್ಬೇಕಂದ್ರೆ ಏನು ಮಾಡಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಇರ್ತದೆ ಲೈಫ್ನ್ಯಾಗ. ಅದಕ್ಕೆ ಯಾವುದೇ ಆಯ್ತು ರೀ, ಬೇಕಂತ ಆಗಿರಂಗಿಲ್ಲ. ಈಗ ಮಳೆ ನೋಡ್ರಿ, ತಡಿಲಿಕ್ಕೆ ಸಾಧ್ಯತೆ ನಮ್ಮಿಂದ ಇಲ್ಲ. ನಾ ಇಷ್ಟು ದೊಡ್ಡ ರಂಗೋಲಿ ಕಲರ್ ಹಾಕಿದ್ದೆ, ರಂಗೋಲಿ ಹಾಕಿದ್ದೆ, ಎಲ್ಲ ವೇಸ್ಟ್ ಆಯ್ತು ಅಂತ ಅನ್ಕೋತ ಕೂಡುವಂಗಿರಂಗಿಲ್ಲ. ಒಂದು ತಾಸರೇ ಅರ್ಲಿ ಮಾರ್ನಿಂಗ್ ಎಲ್ಲಾರ ಮನೆ ಮುಂದೆ ರಂಗೋಲಿ ಇರೋಕ್ಕಿಂತ ಮುಂಚೆ ನಮ್ಮ ಮನೆ ಮುಂದೆ ಇತ್ತಲ್ಲ ಅಂಥೇಳಿ ಖುಷಿ ಪಡ್ತಾ ಇವತ್ತು ಇವತ್ತು ಏನು ಅಡುಗೆ ಮಾಡಿದ್ದೆ. ಮತ್ತು ಇವತ್ತು ಇನ್ನೊಂದು ವಿಷಯವನ್ನೇ ಹೇಳಿರ್ತೀನಿ ರೀ. ಅಡುಗೆ ಅಂತೂ ಭಾಳ ಸಿಂಪಲ್ ಆಗಿತ್ತು ರೀ, ಅದನ್ನೂ ಸ್ವಲ್ಪ ವಿಡಿಯೋ ಹಾಕಿನಿ. ಮತ್ತು ಭಾಳ ಮಂದಿ ಕ್ವಶನ್ ಮೊದಲು ಕೇಳಿದ್ರು, ಈಗ ಲಕ್ಷ್ಮೀ ಪೂಜಾ ಎಲ್ಲ ಮಾಡ್ತೀವಿ, ನೆಕ್ಸ್ಟ್ ಡೇ ನೀವು ಕಾಯಿ ಎಲ್ಲ ಹೆಂಗೆ ತೆಗಿತೀರಿ ಅನ್ನೋದೊಂದು ಕ್ವಶನ್ ಇತ್ತು. ಅದಕ್ಕೆ ಇವತ್ತು ಹೆಂಗೆ ನಾನು ಇದು ಮಾಡ್ಬೇಕಾದ್ರೆ ನೆನಪಾಯ್ತ್ರೆ, ನೀವು ಏನೇ ಕ್ವಶನ್ ಕೇಳಿದ್ರು ನಂಗೆ ನೆನಪಾಯ್ತಂದ್ರೆ ನಾನು ಸ್ಟಾರ್ಟ್ ಮಾಡೇ ಬಿಟ್ಟಿರ್ತೀನಿ ಅದನ್ನು. ಅದನ್ನು ಕೂಡ ಅಪ್ಲೋಡ್ ಮಾಡೀನಿ ನೋಡ್ರಿ. ಶ್ರೀ ಹಾಕ್ಲಿಕತ್ತೀನಿಲ್ಲ, ಫಸ್ಟ್ ಐದು ಶ್ರೀ ಹಾಕ್ಕೊಳ್ಳೋದು, ಆಮೇಲೆ ನಾಲ್ಕು, ಮೂರು, ಎರಡು, ಒಂದು. ಬಟ್ ಶ್ರೀ ಹೆಂಗೆ ಹಾಕ್ಲಿಕತ್ತೀನಿ ರೀ, ಇಲ್ಲಿ ಕೂಡಿಸಿ ಹಾಕ್ಲಿಕತ್ತೀನಿ ರೀ. ಹಾಂ, ಸಪ್ರೇಟಾಗಿ ಬರ್ದಿಲ್ಲ ನೋಡ್ರಿ. ನಾ ಅದನ್ನು ಕೂಡ ತೋರ್ಸೀನಿ ನಿಮಗೆ. ಶ್ರೀ ಹೆಂಗೆ ಹಾಕಬೇಕು, ಶ್ರೀ ಗುಡ್ಡ ರಂಗೋಲಿಗೆ ಶ್ರೀ ಏನದಲ್ಲ, ಕೈ ಒಮ್ಮೆ ಶ್ರೀ ಹಚ್ಚಿದ್ವಿ ಅಂದ್ರೆ ಕೈ ಎತ್ತಬಾರ್ದ್ರಿ. ಶ್ರೀ ಬರಿಬೇಕಾದ್ರ ಶ್ರೀ ಮುಗಿಯೋ ತನಕ ಒಟ್ಟ ಕೈ ಎತ್ತಬಾರ್ದು, ಹಂಗೇನೆ ಬರಿಬೇಕು. ನಾ ಬರೆದು ತೋರಿಸಿದ್ ನೋಡ್ರಿ, ಈ ಥರ ಶ್ರೀ ಬರಿಬೇಕು. ಈಗ ನಾವೆಲ್ಲ ಕಾಮನ್ಲಿ ಹೆಂಗೆ ಬರಿತೀವ್ರಿ ಅದನ್ನು ಕೂಡ ತೋರಿಸ್ತೀನಿ. ಈಗ ಅದರ ಬಾಜುಕ್ ಹಾಕ್ಲಿಕತ್ತಿದ್ದು ಅಪಮೃತ್ಯು ಪರಿಹಾರ ರಂಗೋಲಿ. ಇದನ್ನಂತೂ ರೆಗ್ಯುಲರ್ ಆಗಿ ಹಾಕ್ರಿ. ಮತ್ತು ಬಾಗಿಲ್ ಮುಂದೆ ರೈಟ್ ಸೈಡಿಗೆ ನಾವು ಹೊರಗೆ ಹೋಗ್ಬೇಕಾದ್ರೆ ನಮ್ಮ ರೈಟ್ ಸೈಡಿಗೆ ಇವೆರಡು ರಂಗೋಲಿ ಇರ್ಬೇಕ್ರಿ. ಮತ್ತು ಶ್ರೀಗುಡ್ಡ ರಂಗೋಲಿಯಿಂದ ಬಹಳಷ್ಟು ಎಷ್ಟೊಂದು ಕೆಲಸಗಳಾಗ್ತವ, ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದ, ಆರೋಗ್ಯ. ಮತ್ತು ಮೇನ್ ಲಕ್ಷ್ಮಿ ನೋಡ್ರಿ, ಗುಡ್ಡ ಏರ್ದಂಗೆ ಗುಡ್ಡ, ಅದ್ರ ಹೆಸರೇ ಹೇಳ್ತದ, ಶ್ರೀ ಅಂದ್ರ ಲಕ್ಷ್ಮಿ, ಮತ್ತು ಮ್ಯಾಲೆ ಗುಡ್ಡ ಅಂದ್ರ ಆ ಥರ ರೊಕ್ಕ ಇರ್ತಾವ ಅಂತ ಅರ್ಥ. ರಂಗೋಲಿ ಒಳಗ ನಮ್ಮ ನಂಬಿಕೆ ಹೆಂಗಿರ್ತದ ಆ ಥರ ಇರ್ತದ ನೋಡ್ರಿ. ನೋಡ್ರಿ, ನಾವು ಶ್ರೀ ಕಾಮನ್ಲಿ ಹಿಂಗೆ ಬರಿತೀವಿ, ಬಟ್ ಈಗ ಹಾಕಿದ್ಮೇಲೆ ಈ ಥರ ಶ್ರೀಯನ್ನ ನಾವು ಬರಿಬೇಕ್ರಿ. ಒಂದು ಎರಡು ಮೂರು ಸರಿ ಪ್ರಾಕ್ಟೀಸ್ ಮಾಡಿಬಿಡ್ರಿ, ಬಂದ್ಬಿಡ್ತದ. ಮತ್ತು ಹಾಗೇನೆ ಶ್ರೀ ಶ್ರೀಕಾರಕ ಎಲ್ಲ ಚೆಂದಾಗಿ ಅರಿಶಿನ ಕುಂಕುಮ ಭಕ್ತಿಪೂರ್ವಕವಾಗಿ ಏರ್ಸುದ್ರಿ. ಮತ್ತು ಸ್ನಾನ ಮಾಡಿದ್ಮೇಲೆ ಹಾಕ್ಬೇಕಿನ್ನು, ಸ್ನಾನಕ್ಕಿಂತ ಮುಂಚೆ ಹಾಕಬೇಕು. ಇನ್ನೊಂದು ಕ್ವಶನ್ ಬರ್ತದಲ್ಲಿ, ಎರಡೂ ನಡೀತದ್ರಿ. ಸ್ನಾನ ಮಾಡಿದ್ಮೇಲೆ ಹಾಕಿದ್ರೂ ನಡೀತದ, ಸ್ನಾನಕ್ಕಿಂತ ಮುಂಚೆ ಹಾಕಿದ್ರೂ ನಡೀತದ. ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈಗ ನೋಡ್ರಿ, ಹೆಸರು ಕಾಳು ಹುರ್ಕೊಳಿಕತ್ತೀನ್ರಿ. ಹೆಸರು ಕಾಳು ಹುರ್ಕೊಂಡು ಈಗ ನೀವಾದರೂ ಯಾವ್ದೇ ಕಾಳಾತು ಹುರ್ಕೊಂಡೇ ಮಾಡ್ರಿ. ಯಾಕಂದ್ರೆ ಎಷ್ಟು ನಮ್ಗೆ ಆಹಾರವನ್ನು ನಾವು ರೊಕ್ಕ ಕೊಟ್ಟು ತರ್ತೀವಿ, ಯಾವುದೇ ಆತು ಕಾಳು ಅನ್ರಿ ಪಲ್ಯ ಅನ್ರಿ, ಅದ್ರೊಳಗೆ ಎಷ್ಟೋ ವಿಷಾಣುಗಳು ಅಂದ್ರೆ ಈಗೆಲ್ಲ ಕೆಮಿಕಲ್ ಹಾಕೇನೆ ಬೆಳೆಸಿರ್ತಾರ್ರಿ. ಅದರ ಅಂಶವನ್ನು ತೆಗಿಬೇಕಂದ್ರೆ ನಾವು ಹುರ್ಕೊಂಡು ತೆಗಿಬೇಕು. ಒಂದು ಇನ್ನೂ ಒಂದು ಪ್ರಾಫಿಟ್, ಬಹಳ ಜಲ್ದಿ ಬೇಯ್ತದ್ರಿ, ಟೇಸ್ಟ್ ಡಿಫ್ರೆಂಟ್ ಆಗ್ತದೆ. ಅದ್ರ ಸಲುವಾಗಿ ನಾ ಹೆಂಗೂ ಖುಲ್ಲಾ ಇಡ್ತೀನಲ್ರಿ, ಅದ್ರ ಸಲುವಾಗಿ ನಾನು ಹುರ್ಕೊಂಡೇ ತೆಗಿತೀನಿ. ಮತ್ತು ಇಲ್ಲ ಅಂದ್ರೆ ನೆಕ್ಸ್ಟ್ ಡೇ ಕಾಳುಗಳನ್ನು ಮಾಡ್ತಿದ್ರೆ ನೆನೆ ಇಟ್ಟು ಮಾಡೋದಂತೂ ಇನ್ನೂ ಸೂಪರು, ಭಾಳ ಚಲೋ ರೀ ಅದು. ಈಗ ನೋಡ್ರಿ, ಹುರಿದು ಸ್ವಲ್ಪ ಅದ್ರೊಳಗೆ ಎಣ್ಣೆ, ಒಂದು ಸ್ಪೂನ್ ಎಣ್ಣೆ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀರು ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತೀನಿ ರೀ. ಇದು ಕುದಿಯೋ ತನಕ ನಾನು ಪೂಜಾ ತಯಾರಿ ಮಾಡ್ಕೋತೀನಿ ನೋಡ್ರಿ. ರಂಗೋಲಿ ಅದು ಇರ್ತದ್ರಿ, ರಂಗೋಲಿ ಎಲ್ಲ ಹಾಕ್ಬಿಡ್ತೀನಿ. ಇದು ಕುದೀತದ್ರಿ. ಆಮೇಲೆ ಬಂದು ಬಕ್ರಿ ಮಾಡಿಬಿಟ್ರೆ ಮುಗೀತ್ರಿ ಇವತ್ತಿನ ಅಡಿಗೆ. ಎಷ್ಟು ಆಟ ಆಡ್ಕೋತ ಅಡಿಗೆ ಮುಗೀತದ ಹಿಂಗ್ರಿ. ಅಂದ್ರೆ ಒಂದಕ್ಕೆ ಟೈಮ್ ವೇಸ್ಟ್ ಮಾಡಂಗಿಲ್ಲ, ಎರಡೆರಡು ಟೈಮ್ ಆಟ್ ಎ ಟೈಮ್ ಮುಗಿದ್ಬಿಡ್ತದೆ. ಎರಡೆರಡು ಕೆಲಸ ಒಂದೇ ಟೈಮ್ನಾಗ ಮುಗೀತದ್ರಿ. ಇಲ್ಲಿದು ಹೆಸರು ಕಾಳು ಕುದಿಯೋ ತನಕ ಇಲ್ಲಿ ರಂಗೋಲಿ ತಯಾರಿ ಮಾಡ್ಕೋತೀನಿ. ಈಗ ನಿನ್ನೆ ಲಕ್ಷ್ಮೀ ಪೂಜೆ ಮಾಡಿದ್ವಿ. ಫಸ್ಟ್ ಹಾಲು ನೈವೇದ್ಯ ಮಾಡಿ ತೆಗೆದಿಡ್ಬೇಕ್ರಿ. ತುಪ್ಪದ ಬತ್ತಿ ಹಚ್ಚಿಟ್ಟು ಹಾಲು ನೈವೇದ್ಯ ಮಾಡಿ ಅರಿಶಿನ ಕುಂಕುಮ ಏರಿಸ್ಬೇಕ್ರಿ. ಲಕ್ಷ್ಮೀ ದೇವಿಗೆ ಬೇಡ್ಕೋಬೇಕು, ಇದೇ ಥರನಾಗಿ ನಾಲ್ಕು ವಾರಗಳು ದರಾ ವರ್ಷನೂ ನಿನ್ನನ್ನು ಪೂಜಿಸುವಂತ ಶಕ್ತಿ ಕೊಡು ನನಗೆ ಅಂಥೇಳಿ ಬೇಡ್ಕೊಂಡು ಅರಿಶಿನ ಕುಂಕುಮ ಏರಿಸ್ಬೇಕ್ರಿ. ಹಾಲಂತೂ ಹಾಲು ಸಕ್ಕರೆ ನೈವೇದ್ಯ ತೋರಿಸಿದ್ರಿ, ತುಪ್ಪದ ಬತ್ತಿ ಹಚ್ಚಿಟ್ರಿ ನೋಡ್ರಿ. ನಾನು ನಿನ್ನೆ ಹಚ್ಚಿದ ದೀಪ ಎಲ್ಲ ಹಂಗವ ನೋಡ್ರಿ. ಸಾಯಂಕಾಲ ಏನು ಮಾಡ್ಬಿಟ್ಟಿರ್ತೀನಿ ರೀ, ಕೈಕಾಲು ತೊಳ್ಕೊಂಡು ಮತ್ತೆಲ್ಲ ದೀಪಕ್ಕೆ ಎಣ್ಣೆ ಹಾಕಿಟ್ಬಿಟ್ಟಿರ್ತೀನಿ, ಹಂಗ ಇರ್ತಾವ್ರಿ. ಈಗ ನೋಡ್ರಿ, ಅರಿಶಿನ ಕುಂಕುಮ ಏರಿಸಿ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾತಾಯತ್ ಪ್ರದಾಯಿನಿ ಶ್ರೀಮದ್ ವೆಂಕಟಗಿರಿನಾಥರಾಯ ಶ್ರೀನಿವಾಸಾಯತೆ ನಮೋ ನಮಃ ಮಹಾಲಕ್ಷ್ಮೀ ದೇವಿಯೇ ನಮೋ ನಮಃ ಅಂಥೇಳಿ ಬೇಡ್ಕೊಂಡು ಅರಿಶಿನ ಕುಂಕುಮ ಏರಿಸಿ ಒಂದೊಂದೇ ತೆಗಿಬೇಕು. ಮತ್ತು ಹೂ ಹೆಂಗೆ ತೆಗಿಬೇಕು, ಮೊನ್ನೆನೇ ಹಾಡೊಳಗೆ ಹೇಳಿನಿ, ಆ ಹಾಡನ್ನು ಹಾಡಾಕಿದ್ದೀನಿ ನೋಡ್ರಿ. ಹೂ ತೆಗೆದು ಫಸ್ಟ್ ಕಣ್ಣಿಗೆ ಹಚ್ಕೋಬೇಕ್ರಿ ಭಕ್ತಿಪೂರ್ವಕವಾಗಿ. ಇದು ನನ್ನ ನನ್ನ ಸೌಭಾಗ್ಯ, ಇದು ನಿನ್ನ ನಿನ್ನ ಮೇಲೆ ಹೂವು ನನಗೆ ಇದೇ ರೀತಿಯಾಗಿ ನಿನಗೆ ಏರಿಸಿ ನನಗೆ ಕಣ್ಣಿಗೆ ಕಣ್ಣಿಗೆ ಆನಂದವನ್ನು ಕೊಡುವಂಥ ಹೂರಿ ಇದು. ಕಣ್ಣಿಗೆ ಹಚ್ಕೊಂಡು ವಾಸನೆ ನೋಡ್ಬೇಕು ನೋಡ್ರಿ, ನಮ್ಮ ಮೂಗು ಧನ್ಯ ಆಗ್ತದ್ರಿ. ಅದಕ್ಕೆ ಮೂ ವಾಸನೆ ಎಷ್ಟು ಚಂದ ಬರ್ತದ್ರಿ, ನೀವು ನೋಡಿ ನಿಮ್ಗೆ ಗೊತ್ತಾಗ್ತದೆ. ಎಷ್ಟೋ ಮಂದಿ ಮಾಡ್ತಿರ್ಬೋದು, ಆದರೂ ಒಬ್ಬೊಬ್ರು ಕ್ವಶನ್ ಕೇಳಿರಿ ಅಂತ ತಿಳ್ಕೊಂಡು ನಾ ಮಾಡ್ಲಿಕತ್ತೀನಿ. ವಾಸನೆ ನೋಡಿ ನಾವು ಏರಿಸ್ಕೋಬೇಕ್ರಿ. ಒಣಗಿರ್ತದ ಇರಲಿ, ಅದನ್ನು ಒಂದು ಪೂಜೆ ಗೀಜೆ ಆಗೋ ತನಕ ಒಂದು ಎರಡು ತಾಸರ ನಾವು ಉಟ್ ಮುಡ್ಕೋತೀವಲ್ರಿ, ಹಿಂಗೆ ಹಾಕ್ಕೋಬೇಕು. ಹೂ ತೆಗೀದು ಗೊತ್ತಾಯ್ತ್ರಿ ಇಷ್ಟ್ರಿ ನೋಡ್ರಿ. ಇದಿಷ್ಟು ಹೂ ತೊಗೊಂಡು ನಾನು ಕಣ್ಣಿಗೆ ಹಚ್ಕೊಂಡು ನಮಸ್ಕಾರ ಮಾಡಿ ವಾಸನೆ ನೋಡಿ ಅದನ್ನು ಮುಡ್ಕೋಬೇಕ್ರಿ. ಇಷ್ಟಾದಮೇಲೆ ಕಾಯಿ, ಇದೇ ಕಾಯಿನೇ ನಾಲ್ಕು ವಾರ ಮಾಡೋದ್ರಿ. ನಾಲ್ಕು ವಾರ ಆದಮೇಲೆ ಏನು ಮಾಡ್ಬೇಕ್ರಿ? ಕಾಯಿ ಅದನ್ನು ಪಾಯಸ ಏನ್ರಿ ಮಾಡ್ರಿ, ಅನ್ನದೊಳಗೆ ಹಾಕಿ ಪಾಯಸ ಮಾಡ್ರಿ, ಏನಾದರೂ ಮಾಡ್ರಿ, ಒಟ್ಟ ನಾವು ಮನೆ ಮಂದಿನೇ ತಿನ್ಬೇಕ್ರಿ. ನಾಲ್ಕು ವಾರ ಆದಮೇಲೆ ನೆಕ್ಸ್ಟ್ ಡೇ ನೋಡ್ರಿ. ಇವೆಲ್ಲಾನು ಎಲ್ಲಿ ಹಾಕಬೇಕು? ಗೆಜ್ಜೆ ವಸ್ತ್ರ ಎಲ್ಲ ಹೂವು ಎಲ್ಲ ಅಂತ ಹೇಳಿ ಪ್ರಶ್ನೆ ಬರ್ತದೆ. ಗಿಡದ ಕೆಳಗೆ ಯಾರೂ ತುಳಿಲಾರ ಜಾಗದೊಳಗೆ ಹಾಕ್ಬೇಕ್ರಿ, ಯಾರೂ ತುಳಿಬಾರ್ದು. ಈಗ ನದಿ ಒಳಗೆಲ್ಲ ಹಾಕಿದ್ರೆ ಏನಾಗ್ತದೆ, ಅವು ಎಲ್ಲ ಹೊಲಸಾಗ್ಲಿರ್ತದೆ, ಆಮೇಲೆ ನದಿಗೆ ಹೋಗ್ಲಿಕ್ಕೆ ಆಗಂಗಿಲ್ಲ, ಅಲ್ಲಿ ತನಕ ಕಲೆಕ್ಟ್ ಮಾಡಿ ಇಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ಗಿಡದ ಕೆಳಗೆ ಹಾಕಿದ್ರೆ ಅದಕ್ಕೆ ಗೊಬ್ಬರನೂ ಆಗ್ತದೆ, ಅದಕ್ಕೊಂದು ಕರೆಕ್ಟಾದ ಸರಿಯಾದ ವೇನು ಅಂತ ಅನ್ನಿಸ್ತದೆ. ಈಗೆಲ್ಲಾನು ಚಂದಾಗಿ ಸಾವಕಾಶ ತೆಗಿಬೇಕ್ರಿ. ನಾವು ಹೆಂಗೆ ಪೂಜೆ ಮಾಡೋ ಹೊತ್ನ್ಯಾಗ ಸಾವಕಾಶ ನಿಧಾನಾಗಿ ಏರಿಸ್ತೀವಿಲ್ರಿ, ಏನೂ ಆಗಬಾರ್ದು, ಬೀಳಬಾರ್ದು. ಮತ್ತು ದೀಪ ಹಚ್ಚಿಟ್ಟಿರ್ತೀವಿ, ದೀಪದ ಮೇಲೆ ಬೀಳುತ್ತದೇನು, ಹಿಂಗೆಲ್ಲ ಹೆದರಿಕೆ ಇರ್ತದೆ. ಹಾಗೇನೆ ತೆಗಿಯೋ ಹೊತ್ನ್ಯಾಗೂ ಅದೇ ಫಾಲೋ ಮಾಡ್ಬೇಕ್ರಿ. ನಿಧಾನಾಗಿ ದೇವ್ರ ವಿಷಯನೇ ಒಟ್ಟ ಗಡಿಬಿಡಿ ಮಾಡಬೇಡ್ರಿ. ನಾ ಅದೇ ಹೇಳ್ತೀನಲ್ರಿ, ನಾ ಎಷ್ಟೇ ಗಡಿಬಿಡಿ ಇರಲಿ ದೇವ್ರ ವಿಷಯನೇ ಒಟ್ಟ ಗಡಿಬಿಡಿ ಮಾಡಂಗಿಲ್ರಿ. ಆದ್ರೆ ನಮ್ಮದು ಅಂತೇನದ ನಡೆದಿರ್ತದ ನೋಡ್ರಿ ಗಾಡಿ ಫಾಸ್ಟ್. ಈ ಹೂ ನೀರು ಏನು ಮಾಡೋದ್ರಿ, ಅದನ್ನು ಕೂಡ ಕಣ್ಣಿಗೆ ಹಚ್ಕೊಂಡು ನಮಗೆ ಒಂಚೂರು ಸಿಂಪಡಿಸ್ಕೋಬೇಕು ಮತ್ತು ನಾಲ್ಕು ಮೂಲೆಗಳಿಗೆ ಸಿಂಪಡಿಸುದ್ರಿ. ಆಮೇಲೆ ತುಳಸಿಗೆ ಹಾಕುದ್ರಿ. ಇವು ಅಕ್ಕಿ ಏನವಲ್ರಿ, ದರ ವಾರನು ಚೇಂಜ್ ಮಾಡ್ಬೇಕಾ? ಹೌದ್ರಿ, ದರ ವಾರನೂ ಚೇಂಜ್ ಮಾಡಬೇಕು. ನಿಮ್ಮ ಮನೆ ಮುಂದೆ ಆಕಳದು ಬರ್ತಿದ್ರೆ ಸ್ವಲ್ಪ ಆಕಳಿಗೆ ಅಕ್ಕಿ ಬೆಲ್ಲ ಕೊಡ್ರಿ, ಇಲ್ಲ ಅಂದ್ರೆ ಮನೆ ಒಳಗಿನ ಮಂದಿನೇ ಅನ್ನ ಮಾಡಿ ಊಟ ಮಾಡೋದು ನೋಡ್ರಿ. ಮತ್ತು ಏನೇ ಹೇಳಿದ್ರು ನನಗೆ ಗೊತ್ತಿದ್ದಷ್ಟು, ಮತ್ತು ನಾ ಇದನ್ನ ನಮ್ಮ ಅತ್ಯಾನ ಕಡೆನೇ ಕಲ್ತದ್ರಿ. ನಿಮ್ಗೆ ಹೇಳಿದ್ನಲ್ಲ, ನಾನು ನಮ್ಮ ಅತ್ಯಾನ ಮನ್ಯಾಗ ಕಲೀಲಿಕ್ಕೆ ಇದ್ದೆ ಅಂಥೇಳಿ. ನಮ್ಮ ಅತ್ತೆ ಭಾಳ ದೇವರು ದಿಂಡ್ರು ಎಲ್ಲ ಭಾಳ ಮಾಡ್ತಿದ್ಲು ರೀ. ಹಿಂಗಾಗಿ ಕೆಲವೊಂದು ವಿಷಯಗಳನ್ನು ನಾ ಆಕಿನಿಂದೇ ಕಲ್ತದ್ರಿ. ನಾ ಅವಾಗ ಏಡ್ತ್ ನೈನ್ತ್ ಟೆಂತ್ ಇದ್ದೆ ರೀ. ಎರಡು ವರ್ಷ ಆಕಿನ ಹತ್ರ ಕಲೀಲಿಕ್ಕಿದ್ದೆ ಅವಾಗ. ಈಗೆಲ್ಲ ಇವು ದೀಪ ಹಾಗೆ ಅವರಿ, ಅವನ್ನೆಲ್ಲ ದೇವ್ರ ಮುಂದೆ ಇಟ್ಬಿಡ್ತೀನಿ ರೀ. ಇಟ್ಟು ನಮ್ಮ ದಿನನಿತ್ಯದ ರಂಗೋಲಿ ಸೇವಾ ಮಾಡಿಬಿಡ್ತೀನಿ ರೀ. ಇಷ್ಟದೇ ನೋಡ್ರಿ. ಮತ್ತೇನಾದರೂ ಕ್ವಶನ್ಸ್ ಇದ್ರೆ ಕಮೆಂಟ್ ಮಾಡಿರಿ. ಮತ್ತು ನಾಳೆ ಅಂತೂ ಹೆಂಗೂ ಲೈವ್ ಬರ್ತೀನಿ. ಲೈವ್ನ್ಯಾಗ ಆ್ಯಸ್ ಯೂಶುವಲ್ ಆಗಿ ನಮ್ಮ ನಿಮ್ಮ ಡಿಸ್ಕಷನ್ನು ಈ ಸಾರಿ ಲೈವ್ನ್ಯಾಗ ಫುಲ್ ಡಿಫ್ರೆಂಟಾಗಿ ನಾನು ನನ್ನ ಕಡೆನೇ ಮಾತಾಡೋದು ಬಹಳ ಅದ ರೀ. ಅದು ನಿಮಗೆಲ್ಲ ಭಾಳ ಹೆಲ್ಪ್ಫುಲ್ ಅದ ರೀ, ಭಾಳ ಅಂದ್ರೆ ಭಾಳ ರೀ. ಅದಕ್ಕೆ ಅವೆಲ್ಲ ಟಿಪ್ಸನ್ನು ನಿಮಗೆ ಹೇಳಬೇಕಾಗ್ಯದ. ಮತ್ತು ಇವತ್ತು ನಾವೊಂದು ಪೋಸ್ಟ್ ಹಾಕೀನಿ ರೀ, ಕಮ್ಯುನಿಟಿ ಪೋಸ್ಟ್, ದಯಮಾಡಿ ಎಲ್ಲರೂ ನೋಡ್ರಿ. ಮತ್ತು ಇನ್ನೊಂದು ತೋರಿಸ್ಲಿಕತ್ತೀನಿ ಇಲ್ಲಿ ನೋಡ್ರಿ, ಅರಿಶಿನ ಕುಂಕುಮ. ಅರಿಶಿನ ಕುಂಕುಮ ರೀ, ದೇವ್ರಿಗೆ ಏರಿಸು ಅರಿಶಿನ ಕುಂಕುಮ ಬೇರೆನೇ ಇಡ್ರಿ. ಆಮೇಲೆ ನಾವು ಏರಿಸಿ ಹಚ್ಕೊಳ್ಳೋ ಅರಿಶಿನ ಕುಂಕುಮ ಬೇರೆನೇ, ಮತ್ತು ಮಂದಿ ಮನೆಗೆ ಬಂದಿರ್ತಾರಲ್ಲ ಅವ್ರಿಗೆ ಅರಿಶಿನ ಕುಂಕುಮ ಕೊಡೋದು ಬೇರೆನೇ. ಇಷ್ಟು ಬೇರೆ ಬೇರೆ ಇರ್ಬೇಕು ನೋಡ್ರಿ. ಇಷ್ಟು ನನಗೆ ಗೊತ್ತಿದ್ದಷ್ಟು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡೆ. ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ.
ಪೂಜಾ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇಷ್ಟೆಲ್ಲ ಆದಮೇಲೆ ಅಲ್ಲಿ ತಿರುಗಿ ನಾವು ಹೆಸರು ಕಾಳು ಏನು ಬೇಯಲಿಕ್ಕೆ ಇಟ್ಟಿವಲ್ರಿ, ಮಸ್ತ್ ಕೂದ್ಬಿಟ್ಟಿರ್ತಾವ್ರಿ. ಇನ್ನೇನಿಲ್ರಿ, ಫಾಸ್ಟಾಗಿ ಭಕ್ರಿ ಮಾಡ್ತೀನಿ, ಟೈಮ್ ಭಾಳ ಇಲ್ರಿ. ಅದಕ್ಕೆ ಫಾಸ್ಟಾಗಿ ಭಕ್ರಿ ಮಾಡಿ ಅವರಿಗೆಲ್ಲ ಹದಿನೈದು ನಿಮಿಷನಾಗ ಎಲ್ಲ ಆಗ್ಬೇಕ್ರಿ. ಅದಕ್ಕೆ ಎಷ್ಟು ಫಾಸ್ಟಾಗಿ ಪಲ್ಯ ಮಾಡ್ತೀನಿ ನೋಡಾಕೆಂತ್ರಿ, ಬರ್ರಿ. ನೋಡ್ರಿ, ಇಷ್ಟಂತೂ ದೇವ್ರ ಕೆಲಸ ಮುಗೀತು. ಇನ್ನೇನದ, ಹೆಸರು ಕಾಳು ಬೆಂದಿರ್ತಾವ, ಅವು ಆರಿಸ್ಬಿಡ್ತೀನಿ. ಈ ಕಡೆ ಭಕ್ರಿ ಸ್ಟಾರ್ಟ್ ರೀ. ಪಟ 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 ಹದಿನೈದು ನಿಮಿಷನ್ಯಾಗ ಭಕ್ರಿ ಮುಗಿಸ್ಬಿಡೋಣಂತ್ರಿ. ಮತ್ತು ಪಲ್ಯ ಅಂತಂದ್ರೆ ಅದಕ್ಕೆ ಏನೂ ಹೆಚ್ಚಿಟ್ಕೊಂಡಿಲ್ರಿ ನಾ. ಯಾವುದೇ ಉಳ್ಳಾಗಡ್ಡಿ ನೀವೇನ್ರ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಿದ್ದು ಮಾಡ್ರಿ. ಮತ್ತು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಯಾಕೆ ಬಳಸಂಗಿಲ್ಲ ಅಂದಾರ, ಅದನ್ನು ಕೂಡ ಒಂದು ವಿಡಿಯೋ ಮಾಡಾಕಿದ್ದೀನಿ ರೀ. ಮತ್ತು ಇದು ಪಲ್ಯ ಹೆಂಗೆ ಮಾಡೀನಿ ಅಂತೀರೇನ್ರಿ? ಕುದಿಸೇನು ಇಟ್ಕೊಂಡೇನ್ರಿ, ಮಸ್ತ್ ಕುದ್ದಾವ್ರಿ. ಮತ್ತು ಸ್ವಲ್ಪ ಎಣ್ಣೆ ಅರಿಶಿನ ಪುಡಿ ಹಾಕಿದಾಗಂತೂ ಇನ್ನೂ ಟೇಸ್ಟ್ ಆಗಿರ್ತಾವ್ರಿ ಅವು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ತೀನಿ ರೀ. ಮ್ಯಾಲೆ ಒಂಚೂರು ಒಗ್ಗರಣೆ, ಒಗ್ಗರಣೆ ಒಳಗೇನದ ಎರಡು ಸ್ಪೂನು ಎಣ್ಣೆ ರೀ, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ ಮತ್ತೇನದ ಕರಿಬೇವು ಹಾಕಿ ಹಾಕ್ಬಿಡ್ತೀನಿ ನೋಡ್ರಿ. ಮುಗೀತ್ರಿ ಪಲ್ಯ, ಕುದ್ಸಂಗಿಲ್ಲ ಏನಿಲ್ರಿ, ಎಷ್ಟು ಟೇಸ್ಟ್ ಆಗ್ತಂತೀರಿ. ತಿನ್ನೋ ಹೊತ್ನ್ಯಾಗ ಒಂಚೂರು ಅದ್ರ ಮೇಲೆ ತುಪ್ಪನೋ ಎಣ್ಣಿನೋ ಹಾಕೊಂಡು ತಿಂದ್ಬಿಟ್ರೆ ಎರಡು ಭಕ್ರಿ ತಿನ್ನಲ್ಲೇ ನಾಲ್ಕು ಭಕ್ರಿ ಆರಾಮಾಗಿ ಹೋಗ್ತಾವ್ರಿ. ಅದಕ್ಕೆ ಏನು ಟಿಫಿನ್ ಮಾಡೋ ಅವಶ್ಯಕತೆನೂ ಇಲ್ಲ, ಹೆಲ್ದಿಯಾಗಿ ಇರ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆಲ್ಲ ಹ್ಯಾಂಗ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ನೋಡ್ರಿ, ಎರಡು ನಿಮಿಷನ್ಯಾಗ ಹೆಸರು ಕಾಳಿನ ಪಲ್ಯ ಮಾಡಿ ಕೊಟ್ಬಿಟ್ಟಿವ್ರಿ. ಇನ್ನೇನದ ಬಿಸಿ ಭಕ್ರಿ ರೆಡಿ ಆಗ್ಲಿಕತ್ತಾವ. ಎರಡೆರಡು ಭಕ್ರಿ ತಿಂದು ಒಂದೊಂದು ಭಕ್ರಿ ಕಟ್ಕೊಂಡು ಹೋಗ್ಬಿಡ್ತಾರ್ರಿ. ಮತ್ತು ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ಲ? ಮತ್ತು ಹೊಸದಾಗಿ ನೋಡ್ಲಿಕತ್ತವ್ರಿಗೆ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.